ಹುಸ್ಸಪ್ಪ, ಏನು ಜಳ ಸುರಿ ಆತೈತಂದ್ರ ಒಲಿ ಮುಂದ್ ಕುಂತ ಎರಡು ರೊಟ್ಟಿ ಬಿಡಕ್ಕಾಗವಲ್ದು ನೋಡು, ಅಷ್ಟು ಜಳ ಸುರಿ ಆತೈತಿ. ಯಪ್ಪ, ಏನು ಮಾಡ್ಬೇಕ? ನಾಲ್ಕು ಜನಕ್ಕೆ ಮಾಡ್ಬೇಕಂದ್ರೆ ಇಷ್ಟು ಕಷ್ಟಪಡ್ತೇವೆ ನಾವು, ಜಳ ಜಳ ಅಂತೇವಿ. ಇನ್ನು ಕೂಡಿದ ಮನ್ಯಾಗ ಹೆಂಗೆ ಮಾಡ್ತಾವೋ ಏನೋ, 30-40 ಜನಕ್ಕೆ ರೊಟ್ಟಿ ಬಡಿಬೇಕು ಒಲಿ ಮುಂದ್ ಕುಂತು. ಯಪ್ಪ ಪಾಪ, ಅವ್ರ ಕಷ್ಟ ಅವ್ರಿಗೆ ಗೊತ್ತು. ಅತ್ತಿರಿ, ನಾ ಇದ್ದಾಗ ನಿಮ್ಗೆ ಒಟ್ಟ ಏನು ಕೆಲಸ ಮಾಡಕ್ಕೆ ಹಚ್ತಿದ್ದಿಲ್ಲ ನೋಡ್ರಿ. ನೀವು ಕಷ್ಟ ಪಡಕತ್ತಿದ್ ನೋಡಿ ನಂಗೆ ಬೇಜಾರಾಗಕತ್ತೈತಿ. ಪಾರ್ವತಿ, ಬಂದ್ಯಾವ? ಹ್ಞೂ ಬಂದೆ. ಅಯ್ಯ, ಯಾಕ ಏನಾತ ಅಷ್ಟ್ಯಾಕೆ ಸಿಟ್ಟಾಗಿ? ಹೌದು, ಹುಡುಗಲ್ಲೈತಿ? ಹುಡುಗನ್ ನಮ್ಮ ಅವನ ಮನ್ಯಾಗ ಬಿಟ್ಟು ಬಂದೆ. ಅಯ್ಯ, ಯಾಕವ ಆ ಸಣ್ಣ ಕೂಸನ್ನ ಅಲ್ಲಿ ಮನ್ಯಾಗ ಬಿಟ್ಟು ಬಂದೆ ಅಲ್ಲ? ಹ್ಞೂ, ನಾವಿರೋದ ಈ ಮನ್ಯಾಗ ನಿಮ್ಗೆ ದೊಡ್ಡ ತ್ರಾಸ ಆಗೈತಿ. ಮತ್ತಿನ್ನೇನು, ನಾನು ನನ್ನ ಮಗ ಅಂದ್ರೆ ನಿಮ್ಗೆ ಅಲಕ್ಷ್ಯ. ನಿನ್ನೆ ನಮ್ಮ ಅವನ ಮನೆಗೆ ಹೋದ್ರ ಯಾಕ ಅಂತ ಯಾರು ಒಬ್ರು ಕೇಳಲಿಲ್ಲ. ಈಗ ನೋಡಿದ್ರ ಬಂದೆ ಅವ ಅಂತ ಕೇಳ್ತೀರಿ. ಅಂದ್ರ ನಿಮ್ಗೆ ನಾನು ನಿಮ್ಮ ಮನ್ಯಾಗ ಇರೋದು ಇಷ್ಟ ಇಲ್ಲ. ಅಯ್ಯ, ಯಾವಾಗ ಹಂಗಂದೇನವ ನಾನು? ಏನ ನಿನ್ನೆ ತವ್ರ ಮನೆಗೆ ಹೋಗಿ ಭಾಳ ದಿವಸದ ಮೇಲೆ ಬ್ಯಾಸರಾಗಿರ್ಬೇಕು ಅಂತ ತಿಳ್ಕೊಂಡು ನಾನು ಸುಮ್ಮನೆ ಅದೇ. ಈಗ ಯಾಕೆ ಹೊಂಟಿವ ತವ್ರ ಮನೆಗೆ ಅಂದ್ರೆ ಅದಕ್ಕೂ ಜಗಳ ಮಾಡ್ತಿದ್ದಿ. ನಾನು ತವ್ರ ಮನೆಗೆ ಹೊಂಟ್ರೆ ನಿಮ್ಗೆ ಆಗ ಬರೋದಿಲ್ಲ. ನಾ ಎಲ್ಲಿ ಹೋಕೇನಿ, ಏನು ಮಾಡ್ತೇನಿ ಎಲ್ಲ ನಿಮ್ಗೆ ಹೇಳೋಬೇಕೇನ ಅಂತೇಳಿ ಅದಕ್ಕೂ ಜಗಳ ಆಡ್ತೀವ. ಅದಕ್ಕೆ ಹೋಗಿ ಬಿಡು, ಬರವಲ್ಲ ಯಾಕಂತ ಸುಮ್ಮನಿದ್ವಿ. ಅದ ಅದ ನಾನು ಹೋಗೇನ ಅನ್ನೋದ ನಿಮ್ಗೆ ಚಲೋ ಆಗ್ಬಿಟ್ಟೈತಲ್ಲ, ನಿಮ್ಗೆ ಏನು ಬೇಕದು ಮಾಡಕ. ಪಾರ್ವತಿ ನೋಡು, ಸುಮ್ಮನೆ ಜಗಳ ಮಾಡಬೇಡ ನನ್ನ ಜೋಡಿ ನೀನು. ಬಂದೆಲ್ಲವ ಈಗ ಹುಡುಗೆಲ್ಲ ಐತಿ ಅಂತ ಕೇಳಿದ್ದೆ, ಅಷ್ಟಕ್ಕೆ ಇಷ್ಟು ಜಗಳ ಮಾಡಕತ್ತಿಯಲ್ಲ. ನನಗೆಲ್ಲ ಗೊತ್ತೈತೆ ತಗೋರಿ, ನಾನು ನನ್ನ ಮಗ ಈ ಮನ್ಯಾಗ ಇರೋದ ನಿಮ್ಗೆ ಭಾಳ ಸಂಕಟ. ಅದ ನಾ ಮನೆ ಬಿಟ್ಟು ಹೋಗ್ಬಿಟ್ಟೆ ಅಂದ್ರೆ ನಿಮ್ಮ ಮೊಮ್ಮಗಳದಾಳಲ್ಲ, ಆಕೀಗ ಎಲ್ಲ ಕೊಡ್ಬೋದಂತ ನಿಮ್ದೆಲ್ಲ ಪ್ಲಾನ್ ನನಗೆ ಗೊತ್ತಿಲ್ಲೇನ? ಅಯ್ಯ ಅಯ್ಯ, ಹಡ್ಬಿಟ್ಟಿ, ಎಷ್ಟರ ಮಾತಾಡಕತ್ತಿದ್ದಿ ನಿನಗ, ಮಾಡ್ತೇನೆ ತಡಿ. ನಾನೆಲ್ಲ ಹಂಗಂದೇನ ಪಾರ್ವತಿ ನಿಂಗ? ಎರಡು ಮೊಮ್ಮಕ್ಕಳ ಮಧ್ಯೆ ನಾನೆಲ್ಲಿ ಭೇದ ಮಾಡೇನವ? ಪಿಂಕಿನೂ ಈ ಮನೆ ಮೊಮ್ಮಗಳ, ನಿನ್ನ ಮಗನೂ ಈ ಮನೆ ಮೊಮ್ಮಗನ, ಎರಡು ನನ್ನ ಮಗನ ಮಕ್ಕಳ ಅಲ್ಲೇನ? ಆದ್ರೂ ಆಕಿ ನಿಮ್ಮ ಮುದ್ದಿನ ಸೊಸಿ ಮಗಳಲ್ಲ, ಅದಕ್ಕೆ ಈಗ ಸುಮ್ಮನೆ ಒಣ ಜಗಳ ಮಾಡಬೇಡ. ಹೊಟ್ಟೆ ಹಸತನ, ರೊಟ್ಟಿ ಮಾಡಿಟ್ಟ ನೋಡಿ ತಿನ್ನೋ. ಯಾಕ ನಮ್ಮ ಮನ್ಯಾಗ ಏನು ತಿನ್ನಾಕ ಗತಿ ಇಲ್ದಂಗೆ ಇಲ್ಲಿ ಓಡ್ ಬಂದೇನ ಅಂತಿಕೊಂಡ್ರನ? ಅಲ್ಲ, ಬಿಸಿ ರೊಟ್ಟಿ ಆಗಿದ್ದು ತಿಂತೀಯನ್ನ ಅಂತ ಕೇಳಿದೆ, ಇದ್ದ ಈಗ ಮಾಡಿಟ್ಟು ಬಂದೇನಿ. ಪಾಪ ತಿಂತಾಳೇನ ಅಂತ ಕೇಳಿದ್ರ ಅದಕ್ಕೂ ನನ್ನ ಹತ್ರ ಜಗಳ ಆಡ್ತೀಯಲ್ಲ ಪಾರ್ವತಿ. ನಿಮ್ದೆಲ್ಲ ಗೊತ್ತೈತೆ ತಗೋರ್ ನಂಗೆ. ಯಾಕ ಬರ್ಬರ್ತಾ ಬಿರ್ಗಾಳಿಯಾಗೆ ಬಂದ್ಬಿಟ್ಟಲ್ಲ ಏನಂತ ಹೇಳ. ನನ್ಗ ನಿಮ್ಮ ಹಿರೇ ಸೊಸಿದ ಬಂಗಾರ ಬೇಕು. ಎಲ್ಲ ಈಕಿನ ಮನಿ ಮೊದ್ಲು ನೋಡ್ಕೊ ಅಂದ್ರೆ ಬಂಗಾರಕ್ಕ ಕೈ ಹಾಕ್ತಾಳಲ್ಲ ನೋಡುವ. ಅವು ನನ್ನ ಹಿರೇ ಸೊಸಿದ ತಲೆ ತಲಾಂತರದಿಂದ ಬಂದಂತ ಒಡವಿಗಳು. ಆಕಿ ಇಲ್ಲ, ಅದು ನಿನಗ ಕೊಡ್ಬೇಕು. ಕೊಡೋ ಅಂತ ಸಮಯ ಬಂದಾಗ ನಾನ ನಿನಗೆ ಕೊಡ್ತೇನೆ. ನಂಗೆ ಈಗ ಕೊಟ್ರೆ ನಾ ಈ ಮನ್ಯಾಗ ಇರ್ತೇನಿಲ್ಲ, ಮನಿ ಬಿಟ್ಟು ಹೋಗ್ತೇನೆ. ಯಾಕೆ ಹಿಂಗೆ ಒಂದೇ ಸಮ ಬಂದು ಜಗಳ ಮಾಡಕತ್ತೀಯ? ಹೌದು, ನನಗೆ ಜಗಳ ಮಾಡೋದು ಹುಚ್ಚತ್ತೈತಿ. ನಮ್ಮವ್ವ ನನಗೆ ತವ್ರ ಮನೆಗೆ ಹೇಳಿ ಕಳ್ಸಾಳ, ತಲೆಗ ತುಂಬ್ಯಾಳ, ಅದಕ್ಕೆ ಬಂದು ಜಗಳ ಮಾಡಾಕತ್ತೇನೆ. ಅಯ್ಯಯ್ಯ, ನಾನೆಲ್ಲ ಹೇಳಣ ನಿಮ್ಮವ್ವ ನಿನಗೆ ತಲೆಗೆ ತುಂಬಿ ಕಳ್ಸಾಳ ಅಂತೇಳಿ ನೀನ ಏನೇನ ಕಲ್ಪನೆ ಮಾಡ್ಕೊಂಡು ಮಾತಾಡಕತ್ತೀಯಲ್ಲ. ನೋಡ್ ಪಾರ್ವತಿ, ನನಗೂ ಸಿಟ್ಟು ಬರ್ತೈತಿ. ಯಾಕ ಸುಮ್ಮನೆ ನನ್ಕಿಂತ ಸಣ್ಣಕ್ಕಿದ್ದಿದ್ದಿ, ಯಾಕೆ ನಿನ್ ಜೊತೆ ಹ್ಯಾವ ಮಾಡ್ಬೇಕಂತ ಸುಮ್ಮನದೇನೆ. ಅಕ್ಕ ಈಕಿಂದ ಭಾಳ ಆತ, ತಡಿ ಮಾಡ್ತೇನೆ ಈಕೀಗ.
ಹಾ, ನನ್ಗ ಹೊಡಿತೀರಿ? ಅಯ್ಯಯ್ಯವ್ವ, ನಾನು ಯಾಕೆ ಹೊಡಿಲ್ಲ? ನೀನ್ ನೋಡ್ರ ಅಲ್ಲಿ ನಿಂತಿ, ನಾ ಇಲ್ಲಿ ಕುಂತೇನಿ, ಹೆಂಗಾರ ಹೊಡಿಲ್ಲ ನಾನು? ನನ್ನ ಕೈ ನಿಲ್ಕರ ನಿಲ್ತೈತನ? ಏನ್ ಜಾದು ಮಂತ್ರ ಐತಿ ನನ್ನ ಕೈಯಾಗ? ಎಲ್ಲ ಗೊತ್ತೈತೋರಿ, ಪಟ್ನ ಹೊಡೆದಲ್ಲೋ ಕುಂತೀರಿ. ನೋಡ್ ಪಾರ್ವತಿ, ಆ ಬಂಗಾರ ಇವತ್ತಲ್ಲ ನಾಳೆ ನಿನ್ನವ, ನಿನ್ಗ ಕೊಡ್ತೇನೆ, ಚಂದಾಗಿ ಮನಿ ನಡ್ಸ್ಕೊಂಡು ಹೋಗು. ನನಗೇನು ಬೇಕಾಗಿಲ್ಲ, ಈಗ ಬಂಗಾರ ಕೊಟ್ರೆ ನಾ ಮನ್ಯಾಗ ಇರ್ತೇನೆ, ಇಲ್ಲ ಮನಿ ಬಿಟ್ಟು ಹೋಗ್ತೇನೆ. ನಡೀರಿ, ನೀವು ಹೊಡೆದಿದ್ದು ನಿಮ್ಮ ಮಗಗೆ ಹೇಳ್ತೇನೆ. ಯಪ್ಪ, ಎಂಥ ಧರ್ಮ ಸಂಕಟ ಈ ಹುಡುಗಿಗ. ಒಳ್ಳೆ ಬುದ್ಧಿ ಕೊಡಪ್ಪ ದೇವ್ರೇ. ಮಾತು ಮಾತಿಗೆ ಜಗಳ ಮಾಡ್ತೈತಿ, ಅನುಸರಿಸ್ಕೊಂಡು ಹೋಗೋದ ಗೊತ್ತಿಲ್ಲ. ನನ್ನ ಮೊದಲನೇ ಸೊಸಿ ಲಕ್ಷ್ಮಿ ಭಾಳ ಚಲೋ ಇದ್ಲು. ಅದ ಅಂತಾರಲ್ಲ, ಒಳ್ಳೆಯವ್ರ ಜೊತೆ ಕೂಡಿ ಬಾಳಕ ಎಲ್ಲ ಪಡ್ಕೊಂಬಂದಿರ್ಬೇಕಂತ. ಏನು ಮಾಡೋಕ್ಕಾಗೋದಿಲ್ಲ, ಆಕಿನ ಬಂಗಾರ ಆಕಿ ಕೊಟ್ಟು ಬಿಡ್ತೇನೆ. ಸುಮ್ಮನೆ ಮನ್ಯಾಗ ದಿನಾ ಜಗಳ ನೋಡ್ಕೊಂಡಿರಕ್ಕಾಗಲ್ಲ.
ಪಾಪ ನಮ್ಮ ಶಾರಿ ಮನಿ ಎಲ್ಲ ನಿಭಾಯಿಸ್ಕೊಂಡು ಹೋದ್ರು ಕಷ್ಟ ತಪ್ಪಿದ್ದಲ್ಲ ಅದಕ್ಕೆ. ಯಾಕೆ ಬೇಸರ ಮಾಡ್ಕೊತೀಯ?
ಯಾಕೆ ಇಲ್ಲಿ ಬಿಡ್ರಿ, ಈ ಮನಿ ನಿಭಾಯ್ಸಕ ಭಾಳ ಕಷ್ಟ ಆಗಾಕತ್ತೈತನ ಅಂತ ಅನ್ಸಾಕತ್ತೈತೆ ನಂಗೆ.
ಎಂತೆಂಥ ಕಷ್ಟದ ಸಮಯದಾಗ ಎದೆ ಕೊಟ್ಟು ನಿಂತಿ, ಈಗ ಯಾಕೆ ಇಷ್ಟು ಬೇಸರ ಮಾಡ್ಕೊಳತ್ತಿದಿ?
ಮತ್ತಿನ್ನೇನು, ನಿಮ್ಮ ಸೊಸಿ ಮಾಡಿದ್ದೆಲ್ಲ ನೋಡಿದ್ರಲ್ಲ.
ಹ್ಞೂ, ನಿಜ ನೀ ಹೇಳಿದ್ದು. ನೋಡಿದೆ ನಾನು ಆಕೆ ಎಲ್ಲ ಮಾಡಿದ್ದು. ಹೌದು, ಹಂಗಂತೇಳಿ ಇಷ್ಟು ಬೇಸರ ಮಾಡ್ಕೊಂಡ್ರೆ ಜೀವನನ ಮುಗೀತು ಅನ್ನೋರ್ಗತೆ ಆಡಾಕತ್ತೀವ. ಎಲ್ಲದಕ್ಕೂ ಒಂದು ಪರಿಹಾರ ಅನ್ನೋದು ಇದ್ದೇ ಇರ್ತೈತಿ.
ಈಗ ಆಕಿ ಒಡವೆ ಕೇಳತ್ತಾಳ, ಏನು ಮಾಡಲಿ?
ಕೊಟ್ಟು ಬಿಡಲ್ಲ. ಯಾವತ್ತಿದ್ರೂ ಆಕಿಗೆ ಸಿಗಬೇಕಲ್ಲ ಅವು. ಮುಂದೆ ಕೊಡದ ಈಗ ಕೊಡ್ತೀಯ ಅಷ್ಟ.
ನನ್ನ ಯೋಚನೆ ಅದಲ್ಲ ರೀ, ಎಲ್ಲ ಅವ್ನು ತಗೊಂಡಾಕಿ ಮನಿ ಬಿಟ್ಟು ಹೋದ್ಲಂದ್ರೆ ಏನು ಮಾಡೋದು?
ಈಗಾರು ಮನ್ಯಾಗ ಇರೋದಿಲ್ಲ ಅನ್ನತಾಳ, ಕೊಟ್ಟರ ಉಳಿಸ್ಕೊ ಮನ್ಯಾಗ.
ಆಯ್ತು, ನೋಡ್ತೇನೆ, ದೇವ್ರ ಇಚ್ಛೆ ಏನೈತೆ ಅದು ಆಗಲಿ, ಕೊಡ್ತೇನೆ. ಅತ್ತಿರಿ ಕೊಡಬೇಡ್ರಿ, ಅತ್ತಿರಿ ಬ್ಯಾಡ್ರಿ, ಕೊಟ್ರಾಕಿ ಮನಿ ಬಿಟ್ಟು ಹೋಗ್ತಾಳ್ರಿ, ನನಗೆ ಗೊತ್ತೈತ್ರಿ. ಮಾವ ನೀವರ ಹೇಳ್ರಿ ಕೊಡಬೇಡ ಅಂತ ಹೇಳಿ. ಆಕಿಗೆ ಬಂಗಾರ ಸಿಗ್ಲಾರ್ದಂಗ ನಾನ ಏನಾರು ಉಪಾಯ ಮಾಡ್ಬೇಕು.
ಈಕಿ ಯಾಕೆ ಅಳ್ಕೋತ ಬರ್ರಾತಾಳ? ಎಲ್ಲಾರ್ಗೂ ಅಳಸಿಕ್ಕಿಕಿನ ಇವತ್ತು ಈಕಿ ಅಳಕತ್ತಾಳ ಅಂದ್ರ ಏನೋ ಮಸ್ಲತ್ ಮಾಡ್ಕೊಂಡ ಬಂದಾಳ.
ರೀ.
ಹಾಂ, ಅದೇನು ಇನ್ನೂ ಸತ್ತಿಲ್ಲ.
ಅಲ್ಲ, ನಾಳಾಕತ್ರ ಯಾಕೆ ಅಳಾಕತ್ತೇನಂತ ಕೇಳಬಾರ್ದೇನ? ಅದು ಬಿಟ್ಟು ಅದೇ ನೀನು ಸತ್ತಿಲ್ಲ ಅಂತೀರಿ.
ಅದೊಂದು ಬಾಕಿ ಐತೆ ನೋಡುವ. ನಿನ್ನ ಕಾಲ್ದಾಗ ಏನೇನು ಕಾಣಬಾರ್ದು ಎಲ್ಲ ಕಂಡುಬಿಟ್ಟೆ. ಈಗ ಅದೊಂದು ಉಳ್ದೈತೆ ನೋಡು. ನಾ ಬದುಕಿರೋದ ನಿನಗೆ ವಜ್ಜಾಗೈತಂದ್ರೆ ಹೇಳ್ಬಿಡು. ಇಷ್ಟು ದಿವಸ ನೀ ಹೇಳ್ದಂಗ ಕೇಳ್ಕೊಂಡ್ ಬಂದೆ, ಇವತ್ತು ನೋಡ್ ನಮ್ಮ ಪರಿಸ್ಥಿತಿ ಎಲ್ಲಿಗೆ ಬಂದೈತಂತ.
ಅಂತದ್ ನಾನೇನು ಮಾಡೇನ್ರಿ? ನಾವ ಚಲೋ ಇರ್ಬೇಕಂತ ಹೇಳಲ್ಲೇನ ನಾ ಮಾಡಕತ್ತಿದ್ದ?
ಅದಿರ್ಲಿ, ಯಾಕೆ ಅಳಕತ್ತಿ ಹೇಳ?
ನಿಮ್ಮವ್ವ ಹೊಡೆದ್ಲು.
ಯಾಕೆ ಪಾರಿ, ನಮ್ಮವ್ವ ಏನಾಗ್ಬೇಕು ನಿನಗ? ಅತ್ತೆ ಆಗ್ಬೇಕಲ್ಲೇನ? ಅಷ್ಟಕ್ಕೂ ನಮ್ಮವ್ವ ಯಾರ ಮೇಲೂ ಕೈ ಮಾಡಲ್ಲ. ಹೇಳ್ತೇನೆ ಹೇಳ್ತೇನೆ ಅಂತೇಳಿ ಇಷ್ಟು ಸುಳ್ಳು ಹೇಳ್ಬಾರ್ದು.
ನನಗೆ ಗೊತ್ತೈತ್ರಿ, ನಾ ಏನು ಹೇಳಿದ್ರು ನೀವು ನಂಬಾರ್ದು ಅಂತ ಹೇಳಿ ಯಾರೇನ ನಿಮ್ಗೆ ಏನೋ ಮಾಡ್ಸಾರ, ಎಲ್ಲ ನನಗೆ ಗೊತ್ತೈತಿ.
ಅದೇನಾರ ಇರ್ಲಿ, ನಮ್ಮವ್ವ ನಿನಗೆ ಹೊಡೆಯಂತ ಕೆಲಸ ನೀ ಏನು ಮಾಡಿದ್ದಿ?
ಏನಿಲ್ಲ, ನಾನು ತವ್ರ ಮನೆಯಿಂದ ಬಂದೆ. ಯಾಕೆ ಬಂದಿ, ಅಲ್ಲೇ ಇರ್ಬೇಕು ಬೇಡ, ನಿಮ್ಮ ಅವನ ಮನ್ಯಾಗ ತಿನ್ನಾಕ ಗತಿ ಇಲ್ಲ, ಇಲ್ಲಿ ಬಂದಿ ತಿನ್ನಾಕ, ಆ ಹುಡುಗನ ಅಲ್ಲೇ ಬಿಟ್ಟು ಬಂದಿ, ಎಲ್ಲ ಆಸ್ತಿನೂ ಅಂಜು ಹೆಸರಿಗೆ ಬರೆಸ್ತಾರಂತ.
ಬರ್ಲಿ ಬಿಡು, ಅದಕ್ಕೆ ಯಾಕೆ ನಿನಗೆ ಅಷ್ಟು ಉರಿ?
ಅಯ್ಯೋಯ್ಯೋ, ಎಷ್ಟರ ಸುಳ್ಳು ಹೇಳತ್ತಾಳಿಕಿ. ದೇವ್ರಂತ ಅತ್ತಿ ಮೇಲೆ ಎಷ್ಟರ ಅಪವಾದ ಹಾಕಾಕತ್ತಾಳ. ಒಂದು ಸಮಾಧಾನ ಏನಂದ್ರ, ನನ್ನ ಗಂಡಗೆ ಈಕಿನ ಕುತಂತ್ರ ಬುದ್ಧಿ ಎಲ್ಲ ಗೊತ್ತಾತಲ್ಲ, ಅಷ್ಟ ಸಾಕು.
ಪಾರ್ವತಿ, ಎಲ್ಲ ಏನೇನು ನಡ್ದೈತೆ ಹೊರಗ ನಾ ಎಲ್ಲ ಕೇಳಿಸ್ಕೊಂಡೇನಿ. ಇಲ್ಲ ಬಾರದ ಅಪವಾದ ಎಲ್ಲ ನಮ್ಮ ಅವ್ವನ ಮೇಲೆ ಹಾಕ್ಬೇಡ. ಆದ್ರೂ ನೀ ಏನು ಹೇಳ್ತಿ ಕೇಳೋಣಂತಂದು ಹೇಳಿ ಕೇಳ್ದೆ. ಇಷ್ಟರ ಸುಳ್ಳು ಹೇಳ್ತಿದ್ದಿ ನೀನು? ಆ ಇದ್ದಿದ್ದಂಗ ಹೇಳ್ತಿಯಲ್ಲ, ತಲೆ ಮೇಲೆ ಹೊಡೆದಂಗ.
ಯಾರಿಗೂ ನನ್ನಂದ್ರ ಆಗೋದೇ ಇಲ್ಲ, ಎಲ್ಲಾರ್ಗೂ ನಾನಂದ್ರ ಅಸಡ್ಡೆ.
ಅಲ್ಲಿ ನೋಡಿದ್ರ ನಿಮ್ಮವ್ವ ಹೊಡೆದು ಕಳ್ಸಿದ್ಲ, ಇಲ್ಲಿ ಬಂದ್ರ ನೀವು ಹೊಡ್ಯಾಕತ್ತೀರಿ ನನಗೆ. ಏನಂತ ತಿಳ್ಕೊಂಡಿರಿ ನೀವು ತಾಯಿ ಮಗ ನನ್ನನ್ನ? ನಿಮ್ಮನ್ನ ಹಂಗ ಸುಮ್ಮನೆ ಬಿಡೋದಿಲ್ಲ, ನಾ ಮಾಡ್ತೇನೆ ನಿಮ್ಗೆ.
ಏ ಪಾರಿ, ನಾ ಹೊಡೆದಿಲ್ಲ.
ರೀ ಇದೆಲ್ಲ ಆಕಿನ್ ಗಿಮಿಕ್ ರೀ. ನಿಮ್ಮ ಹತ್ರ ಅಯ್ಯೋ ಪಾಪ ಅನ್ಸ್ಕೋಬೇಕಂತ ಹಿಂಗೆ ಮಾಡಕತ್ತಾಳಕಿ. ತಾಯಿ ಮಗ ಸೇರ್ಕೊಂಡು ನನಗೆ ಹೊಡಿತೀರಿ? ಸ್ಟೇಷನಿಗೆ ಹೋಗಿ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟು ಬರ್ತೇನೆ, ವರದಕ್ಷಿಣೆ ಸಲುವಾಗಿ ಹೊಡ್ಯಾಕತ್ತೀರಿ ಅಂತ ಹೇಳಿ. ಎಂತ ಹೊಲಸು ಬಾಯ ನಿಂದು. ನಿಮ್ಮವ್ವ ನೀನು ಅದೇನಂತೇಳಿ ಹೆತ್ತು ಬಿಟ್ಲೋ ಏನೋ. ಅಯ್ಯಪ್ಪ, ಮಾತೆತ್ತಿದ್ರ ಸುಳ್ಳು ನೋಡು.
ಪಾರ್ವತಿ, ನಾ ಹೊಡೆದಿಲ್ಲ, ಯಾಕೆ ಸುಳ್ಳು ಸುಳ್ಳು ಅಪವಾದ ಹಾಕ್ತಿದ್ದಿ ನಮ್ಮ ಮೇಲೆ?
ನಾನು ಸ್ಟೇಷನ್ಗೆ ಹೋಗಿ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡಬಾರ್ದು ಅದಲ್ಲ?
ಹ್ಞೂ.
ಹಂಗಾರ ನಿಮ್ಮ ಮೊನ್ನೆ ಹೆಂಡತಿದಿಷ್ಟು ಬಂಗಾರ ನನಗೆ ಕೊಡ್ರಿ.
ಎಲ್ಲ ಕೊಡೋದು ಕೊಟ್ಟಾಳಲ್ಲ ಅವ್ವ, ಮತ್ತಿನ್ನೇನೈತ? ಎಲ್ಲಾನು ಅವಾಗ ಇಸ್ಕೊಂಡಿಯಲ್ಲ, ಮತ್ತಿನ್ನೇನು ಉಳ್ದಾವು?
ಮನಿ ಸೊಸೆಂದ್ರಿಗಂತ ಹೇಳಿ ವಂಶ ಪಾರಂಪರವಾಗಿ ಬಂದಾವಲ್ಲ ಒಡವೆಗಳು, ಅವನ್ ಕೊಡಕ್ ಹೇಳ್ರಿ.
ಅದೇ ನಮ್ಮ ಅವ್ವಗಿನ್ನೂ ನಿಂಗೆ ಕೊಡ್ಬೇಕು ಅನ್ಸಿಲ್ಲ, ಆಕಿ ಕೊಡ್ಬೇಕು ಅನಿಸ್ತಾ ಕೊಡ್ತಾಳ.
ಹೌದಾ ಹಂಗಾರ? ಅತ್ತಿರಿ ಕೊಡಬ್ಯಾಡ್ರಿ ಅಂತ ಹೇಳಿದ್ನಲ್ರಿ, ಮತ್ತು ತಗೊಂಬಂದಿರಿ. ಅವ್ವ ಬಂಗಾರ ನಂಗೆ ಕೊಡಕ್ ತಂದ್ರಿ?
ಅವ್ವ, ಈಗ ಯಾಕೆ ಕೊಡಕತ್ತಿ ಆಕೀಗ?
ಇಲ್ಪ, ಆಕಿ ಇದ್ರ ಸಲಾಗೆ ದಿನ ಜಗಳಾಡಕತ್ತಾಳ. ನೀವಿಬ್ರರ ಚಂದಾಗಿರ್ರಿ ಸಾಕು. ಇದ್ರಿಂದ ನಾಲ ಮನ್ಯಾಗಿನ ನೆಮ್ಮದಿ ಹೋಗೈತಿ, ಯಾಕೆ ಸುಮ್ಮನೆ ನೀವರ ಚಂದಾಗಿರ್ರಪ್ಪ. ನಾ ಏನ ಅನ್ಕೊಂಡು ಕೊಟ್ಟಿದ್ದಿಲ್ಲ ಇಷ್ಟು ದಿವಸ, ಇರ್ಲಿ ಇವತ್ತೆಲ್ಲ ನಾಳೆ ಆಕಿಗ ಸೇರ್ಬೇಕಾಗಿದ್ದ, ಈಗ ಕೊಟ್ಬಿಡ್ತೇನೆ ಅಷ್ಟ. ಓ ಎಲ್ಲ ಕೊಡಾಕತ್ತಾರಿ, ಮಾಡ್ತೇನೆ ತಡಿ. ನೋಡ್ ಪಾರ್ವತಿ, ಇವು ನಮ್ಗೆ ವಂಶ ಪಾರಂಪರವಾಗಿ ಮನಿ ಸೊಸೆಂದ್ರಿಗಂತ ಬಂದಿದ್ದಂತ ಬಳುವಳಿಗಳು. ಈ ಒಡವೆನ ನೀನು ಎಷ್ಟು ಜೋಪಾನವಾಗಿ ಇಟ್ಕೊಂತಿ ಅಷ್ಟು ನಮ್ಮ ಮನೆ ಉದ್ಧಾರ ಆಗ್ತೈತಿ. ಯಾವತ್ತೂ ಯಾವ್ದ ಕಾರಣಕ್ಕೂ ಇವನ್ನ ಕಳ್ಕೊಬೇಡ. ಇನ್ನಿದ್ರ ಜವಾಬ್ದಾರಿ ನಿನಗೆ ಒಪ್ಸಾಕತ್ತೇನೆ. ತಡಿ ತಡಿ ಮಾಡ್ತೇನೆ ನಿನಗ. ಅಯ್ಯಯ್ಯ, ಏನ್ ಬಂದೈತ ನಿನಗೆ ದಾಡಿ? ಬಂಗಾರನೆಲ್ಲ ಕೆಳಗೆ ಚಲ್ಬಿಟ್ಟಲ್ಲ ಹಾವಂತ ಹೇಳಿ. ಹೆಂಗಾತ ಬಂಗಾರ ಬಂಗಾರ ಅಂದಿ, ಎಲ್ಲ ಹಾವಂತಿಲ್ಲ. ಬಾ ಮಗಳ, ಇನ್ಮೇಲೆ ನಿನಗ ಹಿಂಗ ಇಷ್ಟ ದಿವಸ ಉರ್ದಿ, ಇನ್ ಮೇಲೆ ಐತ್ ನಿನಗ ಮಾರಿ ಹಬ್ಬ. ತಗೊಳ, ಬಂಗಾರ ಬಂಗಾರ ಅಂದಿ ನೋಡಿದ್ರೆ ಬ್ಯಾಡ ಅಂತ ಹಾವಂತ ಬಿಸಾಕತ್ತಿಯಲ್ಲ. ಒಲ್ಲೆ ಒಲ್ಲೆ, ನಂಗೆ ಬೇಡ. ನನಗೆ ಗೊತ್ತೈತಿ, ಎಲ್ಲ ಮಾಟ ಮಂತ್ರ ಮಾಡ್ಸಿ ಬಂಗಾರ ತಂದು ಕೊಟ್ಟಿರಿ, ಅದಕ್ಕೆ ನಂಗೆ ಹಾವು ಕಣ್ಣಂಗೆ ಕಾಣತೈತಿ. ಇದನ್ನೆಲ್ಲ ಇಷ್ಟಕ್ಕೆ ಬಿಡಂಗಿಲ್ಲ, ನಿಮ್ಗೆಲ್ಲರಿಗೂ ಒಂದು ಗತಿ ಕಾಣಿಸ್ತೇನೆ.
ಏನು ಬೇಯವ್ವ ಇದು?
ಹೌದ್ಲಾ, ನಂಗೂ ಏನು ತಿಳಿವಲ್ದಾಗೈತಿ. ನಾ ಹೊಡೆದಿಲ್ಲ ಅಂದ್ರು ಆಗಳ ಹೊಡೆದ್ರಿ ಅಂತ ಓಡ್ ಬಂದ್ಲ, ಇಲ್ಲೇ ನೀ ಹೊಡೆದಿ ಅನ್ನಕತ್ತಾಳ. ಏನೇನಪ್ಪ ಈ ಹುಡುಗಿಗೆ ಏನೋ ಆಗೈತ್ ಕಾಣ್ತೈತಿ. ಡಾಕ್ಟರ್ ಹತ್ರನಾರ ಸ್ವಲ್ಪ ಕರ್ಕೊಂಡೋಗಿ ತೋರ್ಸ್ಕೊಂಬಾರ್ಲಾ? ಅದೆಲ್ಲ ಹೋಗ್ಲಿ, ಬಂಗಾರ ಕೊಟ್ರೆ ಹಾವು ಹಾವು ಅಂತೇಳಿ ನನ್ಗ ಮಾಟ ಮಂತ್ರ ಮಾಡ್ಸಿರ ಅಂತೇಳಿ ಓಡೋದ್ಲಲ್ಲ. ನೋಡ್ ಹಂಗಾರ ನಿನ್ನ ಎದ್ರಿಗ ಕೊಟ್ಟಿಲ್ಲ ಹಂಗಾರ ನಾನು.
ಹೌದು ಬೇಯವ್ವ, ನಂಗೂ ಏನು ತಿಳಿವಲ್ದಂಗೆ ಆಗೈತಿ. ನನಗೆ ಅನಿಸತಿ ಈಕಿನ ಮಾಟ ಮಂತ್ರ ಮಾಡಿಸಿ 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 ಈಕಿಗ ಎಲ್ಲಿ ತಿರ್ಗಾಕತ್ತೈತ ಏನ ಅಂಥೇಳಿ.
ಬಿಡ್ಲಾ, ಅವೆಲ್ಲ ಇರ್ತಾವೆಲ್ಲ ಸುಳ್ಳು. ನೀನು ನಂಬ್ತೇನೆ ನಂಬ್ತೇನೆ ಅಂತೇಳಿ ಇಂಥವೆಲ್ಲ ಗೊಡ್ಡ ನಂಬಿಕೆನೆಲ್ಲ ನಂಬ್ತೀನಿ ನೋಡಪ್ಪ.
ಬಾರ್ ಬೇಯವ್ವ, ಈಕಿನ ದಿನ ಇದ್ದಿದ್ದ ಜಗಳ. ಊಟಕ್ಕೆ ಕೊಡು, ಹೊಟ್ಟೆ ಹಶಾತೈತಿ, ಉಂಡು ಹೊಲ್ ಕಡೆ ಹೋಕೇನು.